ಎಲ್ಲೂ ಭಿನ್ನಮತ ಎಲ್ಲಿದೆ ಭಿನ್ನತ ಈ ವಿಜೇಂದ್ರ ಅವರು ದಿಢೀರ್ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿದ್ರು ಬಗ್ಗೆ ಚರ್ಚೆ ಆಗ್ತದೆ ಅಲ್ರಿ ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಕೇಂದ್ರ ಸಚಿವರು ಭೇಟಿ ಆಗ್ಬಾರ್ದ ಅದಕ್ಕೆ ನಿಮ್ಗೆ ಈ ತರ ಲೇಪನ ಕೊಡ್ತೀನಿ ಹಲವಾರು ಕೆಲಸಗಳಿಗೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ರಾಜ್ಯದ ಹಿತದೃಷ್ಟಿಯಿಂದ ಹಲವಾರು ಸುದ್ದಿ ಭೇಟಿ ಆಗ್ತಾರೆ ನಾನು ಇವತ್ತು ಪ್ರಹ್ಲಾದ್ ಜೋಶಿ ಭೇಟಿ ಆಗಿದ್ದೀನಿ ಈ ರಮೇಶ್ ಜಾರಕಿಹೊಳಿ ಯತ್ನಾಳ್ ಅವರು ಸಭೆ ಮಾಡ್ತಾರೆ ಇದರ ಬೆನ್ನಲ್ಲೇ ಇವರು ಕೂಡ ಹೈಕಮಾಂಡ್ ಗಮನದಲ್ಲಿದೆ ಅವರು ಸಂಪರ್ಕದಲ್ಲಿದ್ದಾರೆ ಮತ್ತೆ ಯತ್ನಾಳ್ ಅವರು ಸ್ವಂತ ಹೇಳಿದ್ದಾರೆ ನಾವು ಪಕ್ಷದ ಬಲವರ್ಧನೆಗಾಗಿದ್ದೇವೆ ಅಂತ ಈಗ ಎಲ್ಲರೂ ಕೂಡ ಬಲವರ್ಧನೆಗಾಗಿ ಸಂಘಟನೆ ಮಾಡ್ತಾರೆ ಮೈಸೂರು ಪಾದಯಾತ್ರೆ ಪರ್ಯಾಯ ಪಾದಯಾತ್ರೆ ಮಾಡ್ತಾರೆ ಹೋಗ್ತಾರೆ ಪರ್ಯ ಪರ್ಯಾಯ ಪಾದಯಾತ್ರೆ ಅಲ್ಲ ಆ ವಿಷಯ ಬೇರೆ ಈ ವಿಷಯ ಬೇರೆ ಕಾಂಗ್ರೆಸ್ನವರು ಅಧಿಕಾರದಾಗ ಇಲ್ದಾಗ ಐದಾರು ಪಾದಯಾತ್ರೆ ಮಾಡಿದ್ರು ಒಬ್ಬೊಬ್ರು ನಿಂತಲ್ಲಿ ಒಂದು ಮಾಡಿದ್ರು ಮಂಗಳೂರು ಕಡೆ ಒಬ್ಬರು ಮಾಡಿದ್ರು ಕೃಷ್ಣ ಕಡೆ ಒಂದು ಮಾಡಿದ್ರು ಈ ಥರ ಈಗ ಹೊಸ ಪದ್ಧತಿಯಲ್ಲಿ ಪಾದಯಾತ್ರೆ ಒಂದು ಇಲ್ಲಿ ವಾಲ್ಮೀಕಿ ವಿಚಾರ ಇದೆ ಅಲ್ಲಿ ಮೂಢ ವಿಚಾರ ಇತ್ತು ಅಂತ ಪಾದಯಾತ್ರೆ ಮಾಡ್ತಾರೆ ತಪ್ಪೇನಿಲ್ಲ ಬಿ ಜೆ ಪಿಯವರು ಕುಮಾರಸ್ವಾಮಿ ಅವರು ಹೈಕಮಾಂಡ್ ಅವರು ಒಪ್ಕೊಂಡ್ರೆ ಪರ್ಮಿಷನ್ ತಗೊಂಡು ಮಾಡ್ತಾರೆ ಆದರೂ ಎಲ್ಲ ಒಂದು ಕಡೆ ಯತ್ನಾಳ್ ಅವ್ರ ಕಡೆ ಯತ್ನಾಳ್ ಅವರ ಬಗ್ಗೆ ಒಂದು ಕಡೆ ಇದಕ್ಕೆ ನಾನು ಉತ್ತರ ಕೊಳಕ ಆಗಲ್ಲ ಯತ್ನಾಳ್ ಅವರ ಬಗ್ಗೆ ಅಲ್ಲ ಸರ್ ಯತ್ನಾಳ್ ಅವರ ಬಗ್ಗೆ ಬಹಳ ಸಾಫ್ಟ್ ಕಾರ್ನರ್ ಇದೆ ಹೈಕಮಾಂಡ್ ಆಗಿ ಇಲ್ಲ ಇಲ್ಲ ನೀವು ಏನಾದರೂ ಓಎ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಳಕ ಆಗಲ್ಲ ಎಲ್ಲೋ ಒಂದು ಕಡೆ ಅಂದ್ರೆ ಯಾವ ಕಡೆ ಅಂತ ನಮ್ಗೆ ಗೊತ್ತಿಲ್ಲ ಅಂದ್ರೆ ನೇರವಾಗಿ ಅವ್ರ ಬಗ್ಗೆ ಅವರು ಮಾತು ಕೇಳಿ ರಾಜಪಾಲರ ಸಹಜವಾಗಿ ಅವ್ರ ವಿರುದ್ಧ ಪ್ರಾಸೆಕೇಶನ್ ಕೊಟ್ಟಾಗ ಆ ಥರ ಹೇಳ್ತಾರೆ ಎಡರಕ್ಕೆ ಕೊಟ್ಟಾಗ ಏನು ಹೇಳಿದರು ಇವರು ಏನು ಹೇಳಿ ಅವಳು ಖಾಸಗಿ ದುರ್ಬಲೇನೆ ಕೊಟ್ಟಿದ್ದೆ ಹೀಗಾಗಿ ಕಾನೂನು ಪ್ರಕ್ರಿಯೆಲ್ಲೇ ಅವ್ರಿಗಿರೋ ಅಧಿಕಾರವನ್ನು ಬಳಕೆ ಮಾಡಿದ್ದಾರೆ ರಾಜ್ಯ ನ್ಯಾಯಸಮ್ಮತವಾಗಿ ಅದು ನೋಡಿ ನಿಜವಾಗ್ಲೂ ಕೂಡ ರಾಜ್ಯದ ಭಕ್ತ ಬಹಳ ದೊಡ್ಡ ನಷ್ಟ ಆಗ್ತಾ ಇದೆ ನಾವಿದ್ದಾಗ ಪ್ರಸ್ತಾವನೆಯನ್ನು ಬಂದಾಗ ಒಂದ್ಸತಿ ಕ್ಯಾಬಿನೆಟ್ನಲ್ಲಿ ಬಂದು ಅಪ್ರೂವಿಗೆ ಮತ್ತೆ ವಿಚಾರ ಎತ್ತಿದಾಗ ಅದನ್ನು ವಾಪಸ್ ತಗೊಂಡಿದ್ದೀವಿ ಮತ್ತು ಒಂದು ಕ್ಯಾಬಿನೆಟ್ ಸಬ್ ಆಗಿತ್ತು ಅಲ್ಲೆಲ್ಲ ಚರ್ಚೆ ಮಾಡಿ ಮಾರ್ಕೆಟಿನ ದರದಲ್ಲಿ ಕೊಡಬೇಕು ಅನ್ನುವಂಥದ್ದಿತ್ತು ಇವರು ಹಳೇ ಕನ್ಸೆಷನ್ ದರದಲ್ಲಿ ಕೊಟ್ಟಿದ್ದಾರೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಆವಾಗಿನ ವಿರೋಧ ಪಕ್ಷದ ನಾಯಕ ಸಿದ್ಧರಾಮ ಭಾಳ ತೀವ್ರವಾಗಿ ವಿರೋಧ ಮಾಡಿದರು ಯಾವುದಕ್ಕೆ ವಿರೋಧ ಮಾಡ್ತಾರೆ ವಿರೋಧ ಪಕ್ಷದಲ್ಲಿ ಅದೇ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾರಂದರೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಭಕ್ಷಕ್ಕೆ ನಷ್ಟ ಆಗುತ್ತೆ ಅಂತ ಅವತ್ತು ಹೇಳಿದವರು ಇವತ್ತು ಅದಕ್ಕೇ ನಷ್ಟ ಆಗೋ ರೀತಿಯಲ್ಲಿ ತೀರ್ಮಾನ ಅಂತಂದರೆ ನಿಜವಾಗ್ಲೂ ಕೂಡ ರಾಜ್ಯದ ಹಿತಶಕ್ತಿಗೆ ವಿರುದ್ಧವಾಗಿರುವಂಥದ್ದು ಕೂಡಲೇ ನಿಲ್ಲಿಸಬೇಕು ಇಲ್ಲದೆ ಇದ್ದರೆ ಇದರಲ್ಲಿ ಏನು ವ್ಯವಹಾರ ಕುದುರಿದೆ ಅನ್ನುವಂಥ ಸಂದೇಹಕ್ಕೆ ಪುಷ್ಟಿಸಿ ಮೂಡೋದಲ್ಲಿ ತಲೆದಂಡ ಆಗುತ್ತಾ ಸರ್ ಸಿದ್ದರಾಮಯ್ಯವ್ರ ತಲೆದಂಡ ಆಗುತ್ತಾ ಕಾನೂನು ಪ್ರಕ್ರಿಯೆ ನಡೆದಿದೆ ನೋಡಿ ಸರ್ ಪರಮೇಶ್ವರು ಕೂಡ ಹಿಂದಿನ ಅವಧಿಯಂಥ ಭ್ರಷ್ಟಾಚಾರ ತನಿಖೆ ಮಾಡ್ತೀವಿ ಸರ್ ಅಯ್ಯೋ ಎಷ್ಟು ಸತಿ ಹೇಳ್ತಾರೆ ಯಾರು ಡೈಲಿ ಹೇಳ್ತಾರಲ್ಲ ನಾವು ಮಾಡಿ ಅಂತಂದು ಹೇಳಿ ಒಂದೂವರೆ ವರ್ಷ ಆಯ್ತಲ್ಲ ಮಾಡಿ ಇದು ಗ್ಯಾರಂಟಿ ಪರಿಷ್ಕರಣೆ ಇದು ಅಂದರೆ ಗೃಹಲಕ್ಷ್ಮಿದು ಪರಿಷ್ಕರಣೆ ಮಾಡಬೇಕು ಅಂತೇಳಿ ಹೊರಟೆಗಾರ ಸರ್ ಇದಕ್ಕೆ ಮೊದಲು ಒಂಥರ ಹೇಳಿದರು ಈಗ ಒಂಥರ ಹೇಳಿದರು ಸರ್ಕಾರ ನಾನು ಆಗಲೇ ಹೇಳಿದೆ ಯಾವುದೇ ರೀತಿಯ ಸಿದ್ಧತೆ ಇಲ್ಲದೆ ಹಣಕಾಸಿನ ವ್ಯವಸ್ಥೆ ಇಲ್ಲದೆ ಕೇವಲ ರಾಜಕೀಯ ಲಾಭಕ್ಕಾಗಿ ಮಾಡಿರುವಂಥ ಯೋಜನೆಗಳು ಅದರ ಹಿಂದೆ ಪ್ರಾಮಾಣಿಕತೆ ಇದ್ದಿದ್ದರೆ ಈ ಥರ ಆಗ್ತಿರಲಿಲ್ಲ ಎಲ್ಲರಿಗೂ ಕೊಡ್ತೀವಿ ಅನ್ನುವಂಥ ಅಂದರೆ ಎಲ್ಲರ ಮತಗಳನ್ನು ಪಡೋ ಸಲುವಾಗಿ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ರು ಈಗ ಅವರಿಗೆ ಟ್ಯಾಕ್ಸ್ ಪೇಯರ್ ಈಗ ಅವ್ರಿಗೆ ಭಕ್ಸಕ್ಕೆ ಬಿಸಿ ಮುಟ್ತಾಯಿದೆ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಗೊಳ್ಳೋದಲ್ಲ ಬದಲಾವಣೆಯೂ ಇಲ್ಲ ಅಂತ ಹೇಳಿದ್ದಾರೆ ಒಳಗಡೆಯಿಂದ ಇದನ್ನು ಪರಿಷ್ಕರಣೆ ಮಾಡಬೇಕು ಬಿ ಪಿ ಎಲ್ ಕೊಡಬೇಕು ಅದು ಕೊಡಬೇಕು ಇದು ಕೊಡಬೇಕು ಅಂತ ನಡೆದಿದೆ ಮತ್ತು ತಾಂತ್ರಿಕ ಕಾರಣವಡ್ಡಿ ತಿಂಗಳು ತಿಂಗಳು ಬರ್ತಾ ಇಲ್ಲ ಸೊ ಇದು ಸಂಪೂರ್ಣವಾಗಿ ರಾಜ್ಯದ ಬೊಕ್ಸ ಖಾಲಿಯಾಗಿರುವುದು ಭಾಳ ಸ್ಪಷ್ಟವಾಗಿದೆ ನಾವು ವಿರೋಧ ಪಕ್ಷದವ್ರು ಹೇಳಿದರೆ ಮುಖ್ಯಮಂತ್ರಿಗಳು ಒಪ್ಪಲ್ಲ ಅಯ್ಯಲ್ಲ ಭಾಳ ಸದೃಢವಾಗಿದೆ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ ಚೆನ್ನಾಗಿದೆ ತಿಂಗಳು ತಿಂಗಳು ಯಾಕೆ ಕೊಡ್ತಾ ಇಲ್ಲ ಕೆ ಎಸ್ ಆರ್ ಟಿ ಸಿ ಸಬ್ಸಿಡಿ ಕೊಟ್ಟಿಲ್ಲ ಪವರ್ ಸಬ್ಸಿಡಿ ಕೊಟ್ಟಿಲ್ಲ ಇದ್ರ ಸ ಗೃಹಲಕ್ಷ್ಮಿಗೆ ದುಡ್ಡು ಕೊಟ್ಟಿಲ್ಲ ಸಂಪೂರ್ಣವಾಗಿ ಹಳಿ ತಪ್ಪಿದೆ ರಾಜ್ಯದ ರಾಜ್ಯದ ಆಡಳಿತ ಸಂಪೂರ್ಣ ಅಳಿತ ಅದೇ ನೀರಿನ ದರ ಬೇರೆ ಹೆಚ್ಚಳ ಮಾಡ್ತಾ ಇದಾರೆ ಸರಿ ಯಾವ ದರ ಹೆಚ್ಚಳ ಆಗಿಲ್ಲ ಆದ್ರೆ ನೋಡಿ ನೀವು ಯಾವ ಹೆಚ್ಚಳ ಆಗುತ್ತೆ